ದೇವರಾಜ ಅರಸು ಅವರ ದಾಖಲೆ ಮುರಿದ ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿಗಳಿಂದ ನಂಜನಗೂಡು ತಾಲೂಕಿನ ತಾಂಡವಪುರ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಎಂ ರಾಮು ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಅವರ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಲಾಯಿತು.
ಭಾಗ್ಯಗಳ ಸರ್ದಾರರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ.
ಕರ್ನಾಟಕದಲ್ಲಿ ಹೆಚ್ಚು ಅವಧಿಯ ಅಧಿಕಾರ ನಡೆಸಿದ್ದ ಹಿಂದುಳಿದ ವರ್ಗಗಳ ಹರಿಕಾರರು ಎಂದೇ ಖ್ಯಾತಿ ಪಡೆದು ಮೈಸೂರು ಜಿಲ್ಲೆಯವರೇ ಆಗಿದ್ದ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸು ಅವರ ದಾಖಲೆ ಮುರಿದಿರುವ ಮತ್ತೊಬ್ಬ ಹಿಂದುಳಿದ ವರ್ಗಗಳ ನಾಯಕರಾಗಿರುವ ಸಿಎಂ ಸಿದ್ದರಾಮಯ್ಯನವರಿಗೆ ಶುಭ ಹಾರೈಸಿದ ಅವರ ಅಭಿಮಾನಿಗಳು ಜೈಕಾರದ ಘೋಷಣೆಗಳೊಂದಿಗೆ ಸಾರ್ವಜನಿಕರಿಗೆ ಲಾಡು ವಿತರಿಸುವ ಮೂಲಕ ತಮ್ಮ ನೆಚ್ಚಿನ ನಾಯಕನಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭ ಸಿಎಂ ಸಿದ್ದರಾಮಯ್ಯನವರ ಭಾವಚಿತ್ರಗಳನ್ನು ಹಿಡಿದು ಜೈಕಾರದ ಘೋಷಣೆಗಳನ್ನು ಕೂಗಿ ಸಂಭ್ರಮಿಸಿದರು. ಬಳಿಕ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಎಂ ರಾಮು ಮಾತನಾಡಿ, ರಾಜ್ಯದಲ್ಲಿ ದೀರ್ಘಾವಧಿ ಆಡಳಿತ ನಡೆಸಿದ್ದ ದಿವಂಗತ ಮಾಜಿ ಮುಖ್ಯಮಂತ್ರಿ ದೇವರಾಜು ಅರಸು ಅವರ ದಾಖಲೆಯನ್ನ ಮುರಿದಿರುವ ಸಿಎಂ ಸಿದ್ದರಾಮಯ್ಯನವರು ಉಳಿದಿರುವ ಅವಧಿಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರೆದು ರಾಜ್ಯದ ಜನತೆಗೂ ಇನ್ನೂ ಹೆಚ್ಚಿನ ಅನುಕೂಲ ಮಾಡಲಿ. ಅವರು ಕೇವಲ ಹಿಂದುಳಿದ ವರ್ಗದ ನಾಯಕರಲ್ಲ, ರಾಜ್ಯದ ಎಲ್ಲಾ ವರ್ಗದ ಜನರಿಗೂ ನಾಯಕರಾಗಿದ್ದಾರೆ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಶಾಸಕರಾಗಿ, ಸಚಿವರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಉಪಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಗೆ ಸಿಎಂ ಆಗಿದ್ದಾರೆ ಎಂದು ಅವರ ಯೋಜನೆಗಳು ಮತ್ತು ಕಾರ್ಯವೈಖರಿಗಳ ಬಗ್ಗೆ ಶ್ಲಾಘನೆ ಹಾಗೂ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮ್ಮ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯನವರು 5 ವರ್ಷ, 7 ವರ್ಷ, 328, 339 ನಿನ್ನೆಗೆ, ಇವತ್ತಿಗೆ 40 ದಿನವನ್ನ ಪೂರ್ತಿ ಮಾಡಿದ ಸಂದರ್ಭದಲ್ಲಿ ಇವತ್ತು ಇಡೀ ರಾಜ್ಯ, ಜಿಲ್ಲೆ, ತಾಲೂಕು ಮತ್ತೆ ಎಲ್ಲ ಕೇಂದ್ರ ಸ್ಥಾನಗಳಲ್ಲೂ ಒಂದು ಸಂಭ್ರಮವನ್ನು ಆಚರಿಸಬೇಕು ಅಂತೇಳಿ ಮಾನ್ಯ ಕಾರ್ಯಕರ್ತರ ಅವರ ಅಭಿಲಾಷೆ, ಅಭಿಪ್ರಾಯದ ಪರವಾಗಿ ನಾವು ಇವತ್ತು ಈ ತಾಂಡವಪುರ ಗ್ರಾಮದಲ್ಲಿ ಒಂದಿನ ಅವರ ಕಟ್ಟೋಟವಿಗೆ ಹಾಲಿನ ಅಭಿಷೇಕವನ್ನು ಮಾಡಬೇಕು ಅಂತೇಳಿ ಗ್ರಾಮಸ್ಥರ ಕೋರಿಕೆ ಮೇರೆಗೆ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಂದು ಮಾತನ್ನ ಹೇಳ್ತಾ ಇದ್ರು, ಯಾವುದೇ ವ್ಯಕ್ತಿಗೆ ಅವಧಿ ಮುಖ್ಯ ಅಲ್ಲ, ದಿನ ಮುಖ್ಯ ಅಲ್ಲ, ನನ್ನ ಅವಧಿಯಲ್ಲಿ ಏನ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಅದು ನನಗೆ ತೃಪ್ತಿ ತಂದಿದೆ ಅನ್ನೋ ಮಾತನ್ನ ನಿನ್ನೆ ಸಾರ್ವಜನಿಕ ಎದುರಿಗೆ ಆ ಮಾತನ್ನು ಆಡಿದ್ದಾರೆ. ಬಟ್ 40 ವರ್ಷದ ರಾಜಕಾರಣದಲ್ಲಿ, 40 ವರ್ಷದ ರಾಜಕಾರಣದಲ್ಲಿ ಅವರು ಎಲ್ಲ ಹುದ್ದೆಯನ್ನು ಅನುಭವಿಸಿದ್ದಾರೆ. MLA ಆಗಿ ವಿರೋಧ ಪಕ್ಷದ ನಾಯಕರಾಗಿ 2 ಬಾರಿ DCM ಆಗಿ 9 ಬಾರಿ ಗೆದ್ದು ಮೊದಲನೇ 12ರಿಂದ 18 ಗಂಟೆ 5 ವರ್ಷ, ಇವಾಗ ಬಾಕಿ ಉಳಿದು ದೇವರಾಜ ಅರಸು ಅವರು ಏನು 7 ವರ್ಷ ಇನ್ನು 329, 28ನೇ ದಿನ ಅವರು ಆಡಳಿತವನ್ನು ಮಾಡಿದ್ರು. ಅದನ್ನ ಮುರಿದು ಇವತ್ತು 7 ವರ್ಷದ 339ಕ್ಕೆ ಇವತ್ತು ಎಕ್ಸ್ಟ್ರಾ ಒಂದಿನ ಕಾಲಿಟ್ಟು 300 ದಿನ ದಾಟಂಗ ದೀರ್ಘಕಾಲ ಆಡಳಿತ ಸೇವೆಯನ್ನ ಮಾಡಿದ್ದಾರೆ. ಬಟ್ ನಮ್ಮ ಅಭಿಲಾಷೆ ಏನು ಅಂತಂದ್ರೆ, ಇವರ ಇನ್ನು ಉಳಿದ ಅವಧಿಗೆ ಮುಖ್ಯಮಂತ್ರಿಗಳ ಪೂರ್ಣ ಅಧಿಕಾರವನ್ನ ಒಂದು ಪ್ರಾಮಾಣಿಕ ಆದಂಥ ವ್ಯಕ್ತಿ ಮಾಡಲಿ ಅಂತೇಳಿ ನಾವು ಇವತ್ತು ಈ ಗ್ರಾಮ ದೇವತೆ ಮತ್ತು ನಮ್ಮ ಚಾಮುಂಡೇಶ್ವರಿಯ ಶ್ರೀಕಂಠೇಶ್ವರ ಅವರ ಆಶೀರ್ವಾದ ಅವರು ಕೊಳ್ಳಿ, ಆರೋಗ್ಯವನ್ನು ಕೊಳ್ಳಿ ಮತ್ತು ಈ ಅವಧಿಗೆ ಏನು 5 ವರ್ಷ ಅವಧಿಗಿದೆ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರವನ್ನ ಮಾಡಲಿ ಅನ್ನೋದೇ ಈ ರಾಜ್ಯದ ಅಭಿಲಾಷೆ. ಬಟ್ ಏನಂದ್ರೆ ನಮ್ಮ ಈ ರಾಜ್ಯದಲ್ಲಿ ಅವ್ರನ್ನ ಹಿಂದುಳಿದ ವರ್ಗ ನಾಯಕರು, ಹಿಂದುಳಿದ ವರ್ಗ ನಾಯಕರು ಅಂತಾರೆ. ಅವ್ರು ಯಾವತ್ತು ಹಿಂದುಳಿದ ನಾಯಕ ವರ್ಗದ ನಾಯಕರಲ್ಲ. ಈ ರಾಜ್ಯದ ಸರ್ವ ಧರ್ಮದ ಎಲ್ಲ ವರ್ಗದ ಜನರನ್ನ ಮನಗೆದ್ದು ಇವತ್ತು ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ಕೊಂಡು ಮುಚ್ಚೋಣಿಯಲ್ಲಿದ್ದಾರೆ. ಆದ್ರೆ ನಮ್ಮ ಅವ್ರು ಏನು ಅಧಿಕಾರದ ಅವಧಿಯಲ್ಲಿ ಅವರು ಮಾಡಿದಂತ ಕಾರ್ಯಕ್ರಮ ಜನಪ್ರಿಯ ಕಾರ್ಯಕ್ರಮ. ಆದ್ರೆ ಇನ್ನು ಉಳಿದ ಅವಧಿಯಲ್ಲಿ ಮಾಡ್ಬೇಕಾಗಿರೋದು ಅಪಾರ ಮಾಡಿದ್ರು ಮಾಡಿರೋದು ಉಳಿದ ಅವಧಿಯಲ್ಲಿ ಅಲ್ಪ ಪ್ರಮಾಣ ಇದೆ. ಅದು ಅವಧಿಯಲ್ಲಿ ಪೂರ್ಣ ಮಾಡಿ, ಪೂರ್ಣ ಮುಖ್ಯಮಂತ್ರಿಗಳು 10 ವರ್ಷ ಪೂರ್ಣ ಮಾಡಿ ರಾಜ್ಯದ ಅಭಿವೃದ್ಧಿಗೆ ಕುಂಠಿತವಾಗದಂಗೆ ಮಾಡಲಿ ಅಂತೇಳಿ ನಾವು ಅವರು ಮುಖ್ಯಮಂತ್ರಿ ಆಗಿದ್ದಾಗ.